ನಮಸ್ತೆ ರೈತ ಬಾಂಧವರ, ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಾವು ಹಾಸನ ಜಿಲ್ಲೆಗೆ ಇವತ್ತು ಮತ್ತೊಮ್ಮೆ ಲಗ್ಗೆ ಇಟ್ಟಿದ್ದೀವಿ. ನಮ್ಗೆ ಇವತ್ತು ಉಪ ನಿರ್ದೇಶಕರು ರೇಷ್ಮೆ ಇಲಾಖೆಯ ನಿವೃತ್ತ ರಾದಂತಹ ಸರ್, ತಮ್ಮ ಹೆಸರು?
ದಿನೇಶ್.
ದಿನೇಶ್ ಸರ್ ಅವರು ನಮ್ ಜೊತೆಯಲ್ಲಿದ್ದಾರೆ. ಅವ್ರು ಇವತ್ತು ರೇಷ್ಮೆ ಬೆಳೆ, ಅಡಿಕೆ ಮತ್ತೆ ಕಾಫಿ ಹೀಗೆ ನಾನಾ ತರ ತಮ್ಮ ನಿವೃತ್ತ ಜೀವನದಲ್ಲಿ ಇವತ್ತು ತೋಟದ ಕಡೆ ಸ್ವಲ್ಪ ಒಲವನ್ನು ತೋರಿಸಿ ಇವತ್ತು ನಮ್ಮ Stubble mower ನ ಕೊಂಡ್ಕೊಂಡಿದ್ದಾರೆ. ಅವರು ಯಾವ ಕಾರಣಕ್ಕೋಸ್ಕರ ಇದನ್ನ ತಗೊಂಡ್ರು, ಅವ್ರಿಗೆ ಈಗ ಏನೆಲ್ಲ ಉಪಯೋಗ ಆಗ್ತಾ ಇದೆ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ.
ನನ್ನ ಹೆಸರು ದಿನೇಶ್ ಅಂತ. ನಾನು ರೇಷ್ಮೆ ಇಲಾಖೆಯಲ್ಲಿ ಉಪನಿರ್ದೇಶಕರಾಗಿ ನಿವೃತ್ತಿ ಆದ್ಮೇಲೆ ಈ ಮಾದಿಹಳ್ಳಿ ಗಡಿ ಅಂತ ಹಾಸನಿಂದ 15 ಕಿಲೋಮೀಟರ್ ದೂರದಲ್ಲಿ, ಇದು ಸಾಲಗಾಮೆ ಹೋಬಳಿಗೆ ಬರುತ್ತೆ. ಇಲ್ಲಿ 6 ಎಕರೆ ಜಮೀನನ್ನು ತೆಗೆದುಕೊಂಡು ಇದರಲ್ಲಿ ನಾನು ರೇಷ್ಮೆ ವ್ಯವಸಾಯ, ಅಡಿಕೆ, ತೆಂಗು ಮುಂತಾದ ಬೆಳೆಗಳ ಹಣ್ಣಿನ ಗಿಡಗಳನ್ನ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ನಾನು ಇಲಾಖೆಯಲ್ಲಿ ಇದ್ದಾಗಲೇನೆ ಈ ಒಂದು ಜಮೀನನ್ನ ಮಾಡಿ ಈ ಜಮೀನಿನಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ತಾ ಇದ್ದೆ. ಸೊ ಅದಾದ ನಂತರ ಉಳಿದ ಜಾಗಕ್ಕೆ ಅಡಿಕೆ, ತೆಂಗು, ಸಪೋಟ ಈ ತರ ಬೆಳೀತಾ ಇದ್ವಿ. ನಮಗೆ ಏನು ಅಂತ ಅಂದ್ರೆ ನೀರು ಯಥೇಚ್ಛವಾಗಿದೆ, ನೀರು ಕೊಡ್ತಾ ಇದ್ವಿ. ಹಾಗಾಗಿ ಕಳೆಯದು ಪ್ರಾಬ್ಲಮ್ ಜಾಸ್ತಿ ಇತ್ತು, ಕಳೆ ಜಾಸ್ತಿ ಬೆಳೀತಾ ಇತ್ತು. ಸೊ ನಾವು ಈ ಕಟಿಂಗ್ ಮಿಷಿನ್ ಅಲ್ಲಿ ಕಳೆ ಹೊಡಿತಾ ಇದ್ವಿ, ಅದು ಬ್ರಷ್ ಕಟರ್ ಅಲ್ಲಿ. ಅದು ಟೈಮ್ ಜಾಸ್ತಿ ತಗೊಳ್ಳೋದು, ಜೊತೆಗೆ ಆ ಬ್ರಷ್ ಕಟರ್ ನಮ್ಗೆ ಆಗಾಗ್ಲೇ ರಿಪೇರಿ ಬರ್ತಲೇ ಇರೋದು. ಸೊ ಇದರಿಂದ ನಾನು ಆ ಬ್ರಷ್ ಕಟರ್ಗೆ ತಗೊಳಕ್ಕಿಂತ ಈ Stubble mower ಇದು ಇವ್ರ ಬಗ್ಗೆ ನಾನು ಯೂಟ್ಯೂಬ್ನಲ್ಲಿ ಆಗಾಗ್ಲೇ ನೋಡ್ತಾ ಇದ್ದೆ. ಸೊ ನಾನು ನೋಡಿ, ನಾನು ಒಂದು ಯಾಕೆ ಈ ತರದೊಂದು ಮಿಷಿನ್ ಅನ್ನು ತರ್ಸ್ಕೋಬಾರ್ದು ಅಂತ ಹೇಳಿ ಸೊ ನಾನು ಅನಿಲ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಸೊ ಇವತ್ತು ಇಲ್ಲಿಗೆ ಒಂದು ಮಿಷಿನ್ ಸಹಿತ ಬಂದು ನಮಗೆ ಯಾವ ತರ ಈ ಮಿಷಿನ್ ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲ ಪೂರ್ಣ ಡೆಮಾನ್ಸ್ಟ್ರೇಷನ್ ಕೊಟ್ಟಿದ್ದಾರೆ. ಸೊ ಮಿಷಿನ್ ತುಂಬಾ ಚೆನ್ನಾಗಿದೆ, ಕಳೆ ಹೊಡಿಲಿಕ್ಕೆ ತುಂಬಾ ಅನುಕೂಲ ಆಗಿದೆ. ನಾವು ಬೇಗ ಬೇಗ ಕಳೆನ ಹೊಡಿಬೋದು. ಈ ತರ ಕಳೆ ಹೊಡೆಯೋದ್ರಿಂದ ಈ ಜಮೀನಿನಲ್ಲಿ ಬೆಳೆದಿರ್ತಕ್ಕಂಥ ಕಳೆ ಅಲ್ಲಲ್ಲೇ ಪುಡಿ ಆಗ್ಬಿಟ್ಟು ನಾವು ಮೇಲಿಂದ ಮೇಲೆ ನೀರು ಕೊಡೋದ್ರಿಂದ ಆ ಕಳೆ ಅಲ್ಲೇ ಕರಗ್ಬಿಟ್ಟು ನಮಗೆ ಗಿಡಗಳಿಗೆ ಗೊಬ್ಬರ ಆಗ್ತದೆ. ಆ ಗಿಡಗಳು ಸಹ ತುಂಬಾ ಉತ್ತಮವಾಗಿ ಬರ್ತವೆ. ಮೂವರಿಂದ ನಾವು ಇಲ್ಲಿ ಬೆಳೆದಿರ್ತಕ್ಕಂಥ ಕಳೆನ ಹೊಡೆದ್ರೆ ಅದು ಮೇಲಿಂದ ಮೇಲೆ ನಾವು ನೀರು ಕೊಡ್ತಾ ಇರ್ತೀವಿ, ಅದು ಕರಗ್ಬಿಟ್ಟು ಗಿಡಗಳಿಗೆ ಯಥೇಚ್ಛವಾಗಿ ಸಾವಯವ ಗೊಬ್ಬರ ಸಿಗ್ತಾ ಇದೆ. ಇದರ ಜೊತೆಗೆ ನಾವು ಬೇರೆ ತರ ಯಾವುದೇ ಗೊಬ್ಬರವನ್ನ ನಾವು ಉಪಯೋಗಿಸಕ್ಕಂತ ಅವಶ್ಯಕತೆ ಇಲ್ಲ. ಸೊ ಇದ್ರ ಜೊತೆಗೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಇಂಥವನ್ನ ಉಪಯೋಗಿಸ್ಕೊಂಡ್ರೆ ಸೊ ಇಲ್ಲಿ ಏನ್ ಬೆಳೆ ಮಾಡಿದೀವಿ ಬೆಳೆನ ತುಂಬಾ ಉತ್ತಮವಾಗಿ ಬರುತ್ತೆ. ಈ ಹಿಂದೆ ನಾವು ಬ್ರಷ್ ಕಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆ ಬ್ರಷ್ ಕಟರ್ ಅಲ್ಲಿ ನಮ್ಗೆ ಟೈಮ್ ಜಾಸ್ತಿ ತಗೊಳ್ಳೋದು, ಈಗ ಲೇಬರ್ ಪ್ರಾಬ್ಲಮ್ ಜಾಸ್ತಿ ಇರೋದ್ರಿಂದ ಈ ತರ ಒಂದು ಮಿಷಿನ್ ಅನ್ನು ನಾವು ಉಪಯೋಗಿಸಿದ್ರೆ ಆದಷ್ಟು ಬೇಗ ಎಲ್ಲ ಒಂದು ಕಡೆಯಿಂದ ನಾವು ಕಳೆ ಹೊಡೆದು ಕ್ಲೀನ್ ಆಗಿ ಜಮೀನನ್ನ ಇಟ್ಕೋಬಹುದು. ಅದರಿಂದ ಈ ಒಂದು ಕಳೆ ಹೊಡೆಯೋ ಮಿಷಿನ್ ಏನು ರೈತ ಮಿತ್ರ ಚಿತ್ರದುರ್ಗದವರು ನಮ್ಗೆ ಸಪ್ಲೈ ಮಾಡಿದ್ದಾರೆ, ಇದು ತುಂಬಾ ಉತ್ತಮವಾಗಿದೆ. ಇದರ ಅವಶ್ಯಕತೆ ಇರೋರು ಸಹ ಇಂಥದ್ದೊಂದು ತಗೊಂಡು ಅವರ ಜಮೀನಿನಲ್ಲಿ ಉಪಯೋಗ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಿರ್ತದೆ ಅಂತ ಹೇಳ್ತೀನಿ.
ವೀಕ್ಷಕರೇ, ನಾವು ಕಳೆದ ವಿಡಿಯೋಗಳನ್ನೆಲ್ಲ ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ಹಾಸನ ಜಿಲ್ಲೆಯಿಂದ ರಾಮಾನುಜ ಸರ್ ಒಬ್ರು ಲಿಂಕ್ ಆಗಿದ್ರು. ಅವರು ನಮ್ಗೆ ಸುಮಾರು ಸರಿ ಫೋನ್ ಕಾಲ್ ಅಲ್ಲಿ ಮತ್ತು ಈಗ ಯಾವ್ದಾದ್ರು ನಾವು ಡೆಮೋಸ್ ಹೋದಾಗೆಲ್ಲಾನು ನಮ್ಗೆ ಅದೇ ಟೈಮಲ್ಲೇ ಕಾಲ್ ಮಾಡೋರು. ನಾವು ಅವ್ರಿಗೆ ವಿಡಿಯೋ ಕಾಲ್ ಅನ್ನು ಸಮೇತ ತೋರಿಸ್ತಾ ಇದ್ವಿ. ಇವತ್ತು ಅವ್ರದೇ ಜಿಲ್ಲೆ ಆದಂತ ಹಾಸನ ಜಿಲ್ಲೆಗೆ ಇವತ್ತು ಬಂದಿದ್ವಿ. ಅವ್ರಿಗೂ ಕೂಡ ತಿಳಿಸ್ವಿ, ಸರ್ ಈ ತರ ಬರ್ತಾ ಇದೀವಿ, ಈ ತರ ದಿನೇಶ್ ಅನ್ನೋರು ತಗೊಂಡಿದಾರ, ಒಂದ್ಸರಿ ಬಂದು ನೋಡಿ ಅಂತ ಅಂದಾಗ ಇವತ್ತು ಬಂದಿದಾರ. ಅವರು ಕೂಡ ರನ್ ಮಾಡಿ ನೋಡಿದ್ರು. ರಾಮಾನುಜ ಸರ್, ತಮ್ಗೆ ವಂದನೆಗಳು ತಿಳಿಸ್ತಾ.
ನಮಸ್ಕಾರ ದಿನೇಶ್ ಅವರೇ.
ಸರ್, ಈಗ ನೀವು ರನ್ ಮಾಡಿ ನೋಡಿದ್ರಿ, ಈಗ ರೈತರಿಗೆ ನೀವು ಇದರಿಂದ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದನ್ನ ನಿಮ್ಮ
ಸೊ ನಿನ್ನೆ ನೀವು ದೂರವಾಣಿ ಕರೆ ಮಾಡಿ ನನಗೆ ತಿಳಿಸಿದ್ರಿ, ಇಂಥ ಮಾದಿಹಳ್ಳಿ ಹತ್ರ ಬರ್ತಾ ಇದ್ದೀವಿ, ಹಳೇಬೀಡು ತಾಲೂಕ್ ಅಂತ. ಹಾಗಾಗಿ ನಾನು ದಿನೇಶ್ ಅವ್ರ ತೋಟಕ್ಕೆ ಬಂದೆ. ಇದು ದಿನೇಶ್ ಅವ್ರ ತೋಟ. ಇದು ನಾನು ತಮ್ಮ ಹತ್ರ ಈಗಾಗಲೇ ಹೇಳ್ದಂಗೆ 5-6 ತಿಂಗಳಿಂದ ನಿಮ್ಮ ಮತ್ತು ನಮ್ಮ ಮಾತುಗಳು ನಡೀತಾನೆ ಇದೆ, ತಗೋಬೇಕೋ ಬೇಡವೋ, ತಗೋಬೇಕೋ ಬೇಡವೋ ಅಂತ. ಹಾಗಾಗಿ ಇವತ್ತು ನಾನು ನೋಡಿ ಅದನ್ನ ಚಾಲನೆ ಮಾಡಿ ನನಗೊಂದು ತಗೋಬೇಕು ಅಂತ ಒಂದು ಮನಸ್ಸು ಹೇಳ್ತಾ ಇದೆ. ಚೆನ್ನಾಗಿದೆ. ಈ ಕಳೆ ಅನ್ನೋದು ಇದು ಚಿನ್ನ, ಇದು ರೈತರಿಗೆ.
ಹ್ಮ್ ಹ್ಮ್
ನಾವು ಚಿನ್ನ ಬೇಕಾದ್ರೂ ಕೊಂಡ್ಕೋಬಹುದು, ನಾವು ಕಳೆ ತಂದು ಹಾಕಕ್ಕಾಗಲ್ಲ. ಹಾಗಾಗಿ ಇದು ಮರಗಿಡಗಳಿಗೆ ನಾವು ಏನ್ ಬೆಳೆ ಬೆಳಿತೀವಿ, ಅದಕ್ಕೆ ಗೊಬ್ಬರ ನೀಡಬೇಕು ಅಂದ್ರೆ ಫಸ್ಟ್ ಕಳೆ ಹಸಿರು ಗೊಬ್ಬರ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಹಂಗಾಗಿ ಮೆಷಿನ್ ತಗೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ ರೈತರಿಗೆ. ಈ ಬ್ರಷ್ ಕಟ್ರ್ ಯೂಸ್ ಮಾಡ್ತಾ ಇದೀವಿ ನಾವು ಈಗಾಗಲೇ. ಅಂದ್ರೆ ನಾನು ಬ್ರಷ್ ಕಟ್ರ್ ರಿಪೇರಿ ಕೊಟ್ಟಿರೋ ದುಡ್ಡಲ್ಲಿ ಇಂಥ ಮೂರು ಮೆಷಿನ್ ತಗೊಂಬಂದ್ಬಿಡೋ ಆಗ್ತದೆ. ಹಾಗಾಗಿ ಎಲ್ಲ ರೈತರು ತಗೊಳ್ಳಿ, ಚೆನ್ನಾಗಿದೆ, ಇದನ್ನು ಉಪಯೋಗಿಸ್ಕೊಳ್ಳಿ. ಏನಾದ್ರು ಸರ್ವಿಸ್ ಪ್ರಾಬ್ಲಮ್ ಇದ್ರೆ ಅವ್ರಿಗೆ ಫೋನ್ ಮಾಡಿ ಏನು ಅಂತ ತಿಳ್ಕೊಂಡು ಮುಂದುವರಿರಿ. ಎಲ್ಲರಿಗೂ ಧನ್ಯವಾದಗಳು.
ವೀಕ್ಷಕರೇ, ಇವತ್ತು ಹಾಸನ ಜಿಲ್ಲೆಯಲ್ಲಿ ನಡೆದಂತಹ ಪ್ರಾಯೋಗಿಕವಾಗಿ ಏನ್ ದಿನೇಶ್ ಅವರು ತಗೊಂಡು ಅದನ್ನ ಡೆಮೋನು ನೋಡಿದ್ರು. ಅವರು ಇವತ್ತು ಕೊಂಡ್ಕೊಂಡ ಮೇಲೆ ತುಂಬಾನು ಖುಷಿ ಪಟ್ಟಿದ್ದಾರೆ. ತೋಟ ನಿರ್ವಹಣೆಗೆ ಅಥವಾ ಕಳೆ ನಿವಾರಣೆಗೆ ಏನೆಲ್ಲ ಇವತ್ತು ಅವರು ಬೇರೆ ಬೇರೆ ಯಂತ್ರೋಪಕರಣಗಳಿಂದೆಲ್ಲ ಬೇಸತ್ತು ಇವತ್ತು ನಮ್ಮ Stubble mower ಕೊಂಡ್ಕೊಂಡು ಅವರು ತುಂಬಾ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಈಗ ನೀವು ಏನ್ ರೈತರು, ನೀವು ನಮ್ಗೆ ಆದಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಮತ್ತು ನಿಮ್ಗೆ ಏನು ಕಾಲ್ಗಳು ಮಾಡಿ ನೀವೇನು ವಿಚಾರ ವಿನಿಮಯಗಳು ಮಾಡ್ಕೊಂತಾ ಇದೀರಿ. Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ಎಲ್ಲಾ ವಿಡಿಯೋಗಳನ್ನ ವೀಕ್ಷಣೆ ಮಾಡಿ ಅದನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ನೀವು ಏನೆಲ್ಲ ಕಾಲ್ ಮಾಡಿ ನಮ್ಗೆ ಮಾತಾಡ್ತಾ ಇದೀರಿ, ಇದಕ್ಕೆ ಯಾವತ್ತೂ ನಾವು ಋಣಿಯಾಗಿರ್ತೀವಿ. ಇದೇ ರೀತಿ ನೀವು ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ ನೀವು ನೇರವಾಗಿ ಬಂದು ವೀಕ್ಷಣೆ ಮಾಡಿ ಕೊಂಡ್ಕೊಳೋದು ಉತ್ತಮ ಅನ್ಕೊಂತೀನಿ. ಅಥವಾ ನಿಮ್ಮ ಹತ್ತಿರದ ಯಾವ್ದಾದ್ರು ಹಳ್ಳಿಗಳಲ್ಲಿ ಯಾರಾದ್ರು ಪರ್ಚೇಸ್ ಮಾಡ್ಕೊಂಡಿದ್ರೆ ಅದನ್ನ ಮಾಹಿತಿ ನೀವು ನಮ್ಗೆ ನೇರವಾಗಿ ಕೇಳಿ, ನಾವು ನಿಮ್ಗೆ ಅಲ್ಲಿ ಪರ್ಚೇಸ್ ಮಾಡಿರ್ತಕ್ಕಂಥ ರೈತರುಗಳ ಕಾಂಟ್ಯಾಕ್ಟ್ ನಂಬರ್ಗಳನ್ನ ಕೊಡ್ತೀವಿ. ನೀವು ನೇರವಾಗಿ ಹೋಗಿ ಆ ಪ್ಲಾಟ್ಗಳಲ್ಲಿ ವೀಕ್ಷಣೆ ಮಾಡಿ, ಆಮೇಲೆ ನೀವು ಓಕೆ ಅಂದ ಮೇಲೆ ನೀವು ಬಂದ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೊಳೋದು ಉತ್ತಮ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.